ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ವಿಶೇಷ ಸಭೆಯನ್ನೇ ಇವತ್ತು ಸನ್ಮಾನ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಸೋಮಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಕರೆದು, ಇತ್ತೀಚೆಗೆ ಸರ್ಕಾರದಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಜಾತಿ ಜನಗಣತಿ ಈ ಅಂಕಿ ಅಂಶದಲ್ಲಿ ತಪ್ಪು ಮಾಹಿತಿ ಬಂದಿರುವ ಕಾರಣ ನಮ್ಮ ನೇಕಾರ ಸಮುದಾಯಗಳ ಒಕ್ಕೂಟದ ಇಪ್ಪತ್ತೊಂಬತ್ತು ಸಮುದಾಯಗಳಿಗೂ ಕೂಡ ನೌಕರರ ವತಿಯಿಂದ ಅಂಕಿಅಂಶದ ಬಿಡುಗಡೆ ತಪ್ಪಾಗಿರುವ ಕಾರಣ ನಮಗೆ ಅದು ಸಮಾಧಾನ ಇಲ್ಲದೇ ಹೊರೆಯಿಂದ ನಾವು ವಿಶೇಷವಾಗಿ ನಮ್ಮದೇ ಆದಂಥ ಸರ್ವೆಯನ್ನು ಆ ಇಪ್ಪತ್ತೊಂಬತ್ತು ಸಮುದಾಯಗಳ ವತಿಯಿಂದಲೂ ಕೂಡ ಮಾಡಿಸಿ ನಂತರ ಸರ್ಕಾರಕ್ಕೆ ವರದಿಯನ್ನು ಕೊಡೋದಕ್ಕೆ ಈ ಒಂದು ಸಭೆಯನ್ನು ಕರೆಯಲಾಗಿದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಎಲ್ಲ ಪರಮ ಪೂಜ್ಯರ ಆಶೀರ್ವಾದ ಮಾರ್ಗದರ್ಶನದ ಮೂಲಕ ಮತ್ತು ಸನ್ಮಾನ್ಯ ಅಧ್ಯಕ್ಷರು ಮತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಸೇರಿದಂತೆ ಇವತ್ತು ಸಭೆ ಕರೆಯಲಾಗಿದೆ. ಈ ಸಭೆಯಲ್ಲಿ ನಾವು ಪರಿಪೂರ್ಣವಾಗಿ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ನಾವು ಗಣತಿಯ ಮಾಡುವ ಮೂಲಕ ಸ್ವಯಂ ನೇಕಾರ ಒಕ್ಕೂಟದಿಂದ, ಸರ್ಕಾರದ ವತಿಯಿಂದ ಅಲ್ಲ, ಸ್ವಯಂ ನೇಕಾರ ಒಕ್ಕೂಟದ ವತಿಯಿಂದ ಆಯಾ ಸಮುದಾಯಗಳು ಬೇರ್ಪಟ್ಟು ನಾವು ಮಾಡ್ತಕ್ಕಂಥ ಸರ್ವೆ ಸಮರ್ಪಕವಾಗಬೇಕು ಅನ್ನೋ ಉದ್ದೇಶದಿಂದ ಸಭೆ ಕರೆದಿದ್ದೀವಿ. ಆ ದೃಷ್ಟಿಯಿಂದ ಮುಂದಿನ ದಿನಮಾನಗಳಲ್ಲಿ ಮಕ್ಕಳ ಭವಿಷ್ಯಕ್ಕೆ ಪೂರಕವಾಗಿ ಈ ಜಾತಿ ಜನಗಣತಿಯನ್ನು ಮಾಡಲಿಕ್ಕೆ ನಾವು ಮಾಡಿರ್ತಕ್ಕಂಥ ಸಭೆ ಇದು. ಧನ್ಯವಾದಗಳು.
ಆಗಲೇ ರಾಜ್ಯ ಸರ್ಕಾರದಿಂದ ಜಾತಿ ಗಣತಿ ಬಿಡುಗಡೆ ಮಾಡಿದ್ದಾರೆ. ಜಾತಿ ಗಣತಿ ಮಾಡಿರೋದ್ರಲ್ಲಿ ನಾವು ಸರ್ಕಾರಕ್ಕೆ ನಾವು ಧನ್ಯವಾದ ತಿಳಿಸ್ತಾ ಇದ್ದೇವೆ. ಆದರೆ ಜಾತಿ ಗಣತಿ ಮಾಡಿರೋದು ನಮಗೆ ಅಸಮಾಧಾನ ಇದೆ. ಯಾಕಂತ ಹೇಳಿದ್ರೆ ನಮ್ಮದು ರಾಜ್ಯದಲ್ಲಿ ಐವತ್ತೈದರಿಂದ ಅರವತ್ತು ಲಕ್ಷ ಜನಸಂಖ್ಯೆ ಇದ್ದಾವೆ. ಆದ್ದರಿಂದ ನಾವು ಜಾತಿ ಗಣತಿಯನ್ನು ನಾವು ನೇಕಾರ ಸಮುದಾಯಗಳ ಒಕ್ಕೂಟದಿಂದನೇ ನಾವು ಜಾತಿ ಗಣತಿಯನ್ನು ಮಾಡ್ತಾ ಇದ್ದೇವೆ. ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಎಲ್ಲ ಇಡೀ ರಾಜ್ಯದಲ್ಲಿ ಏನು ಎಲ್ಲ ಜಿಲ್ಲೆಗಳಲ್ಲೂ ನೇಕಾರರು ವಾಸ ಇದ್ದಾರೆ. ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ನಾವು ಸಂಘಟಿಸಿ ನಾವು ಜಾತಿ ಗಣತಿಯನ್ನು ಮಾಡಿ ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ.
Okay sir.